ಓದಿದ ವಿಷಯಗಳನ್ನು ದೀರ್ಘಕಾಲದವರೆಗೆ ನೆನಪಿನಲ್ಲಿಟ್ಟುಕೊಳ್ಳುವುದು ಒಂದು ಕಲೆ ಮತ್ತು ವಿಜ್ಞಾನ. ಕ್ರಮಬದ್ಧವಾದ ಅಧ್ಯಯನ ಶೈಲಿಯನ್ನು ರೂಢಿಸಿಕೊಂಡರೆ ಕಲಿಕೆ ಸುಲಭವಾಗುತ್ತದೆ. ಓದಿದ್ದನ್ನು ನೆನಪಿಟ್ಟುಕೊಳ್ಳಲು ಈ ಕೆಳಗಿನ ಹಂತಗಳನ್ನು ಅನುಸರಿಸಬಹುದು. 1. ಪೂರ್ವ ಸಿದ್ಧತೆ ಮತ್ತು ಏಕಾಗ್ರತೆ. ಓದಲು ಕುಳಿತುಕೊಳ್ಳುವ ಮೊದಲು ಶಾಂತವಾದ ವಾತಾವರಣವನ್ನು ಆರಿಸಿಕೊಳ್ಳಿ. ಮೊಬೈಲ್ ಮತ್ತು ಇತರ ಗಮನ ಸೆಳೆಯುವ ವಸ್ತುಗಳಿಂದ ದೂರವಿರಿ. ಓದಿನ ಆರಂಭದಲ್ಲಿ "ನಾನು ಇದನ್ನು ಕಲಿಯಲೇಬೇಕು" ಎಂಬ ಧನಾತ್ಮಕ ಮನೋಭಾವವನ್ನು ಬೆಳೆಸಿಕೊಳ್ಳಿ. 2. ಸಕ್ರಿಯ ಓದುವಿಕೆ, ಆಕ್ಟಿವ್ ರೀಡಿಂಗ್. ಕೇವಲ ಕಣ್ಣಿನಿಂದ ಓದದೆ ಓದಿದ್ದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಮುಖ್ಯ ಅಂಶಗಳನ್ನು ಬಣ್ಣದ ಪೆನ್ನಿನಿಂದ ಗುರುತು ಮಾಡಿ, ಹೈಲೈಟ್. ವಿಷಯವನ್ನು ಓದಿದ ತಕ್ಷಣ ಪುಸ್ತಕ ಮುಚ್ಚಿ ನೀವು ಏನು ಓದಿದ್ದೀರಿ ಎಂದು ಮನಸ್ಸಿನಲ್ಲೇ ಪುನರಾವರ್ತಿಸಿ. 3. ಟಿಪ್ಪಣಿ ಮಾಡಿಕೊಳ್ಳುವುದು, ನೋಟ್ ಮೇಕಿಂಗ್. ಓದಿದ ವಿಷಯವನ್ನು ನಿಮ್ಮದೇ ಆದ ಸರಳ ಭಾಷೆಯಲ್ಲಿ ಬರೆದಿಡಿ. ಫ್ಲೋ ಚಾರ್ಟ್ಗಳು, ನಕ್ಷೆಗಳು ಮತ್ತು ಡಯಾಗ್ರಾಮ್ಗಳನ್ನು ಬಳಸುವುದರಿಂದ ಮೆದುಳು ದೃಶ್ಯರೂಪದ ಮಾಹಿತಿಯನ್ನು ಬೇಗನೆ ಗ್ರಹಿಸುತ್ತದೆ. 4. ನೆನಪಿನ ತಂತ್ರಗಳ ಬಳಕೆ, ನಿಮೋನಿಕ್ಸ್. ಕಠಿಣವಾದ ಹೆಸರುಗಳು ಅಥವಾ ಪಟ್ಟಿಗಳನ್ನು ನೆನಪಿಟ್ಟುಕೊಳ್ಳಲು ಸಂಕ್ಷಿಪ್ತ ರೂಪಗಳನ್ನು ಬಳಸಿ. ಉದಾಹರಣೆಗೆ, ಕಾಮನಬಿಲ್ಲಿನ ಬಣ್ಣಗಳನ್ನು ನೆನಪಿಡಲು ವಿಬ್ಜಿಆರ್ ಎಂದು ಬಳಸುವಂತೆ ನೀವೇ ಸ್ವಂತ ತಂತ್ರಗಳನ್ನು ರೂಪಿಸಿಕೊಳ್ಳಿ. 5. ಫೇನ್ಮನ್ ತಂತ್ರ. ನೀವು ಓದಿದ ವಿಷಯವನ್ನು ಒಬ್ಬ ಸಣ್ಣ ಮಗುವಿಗೆ ವಿವರಿಸುವಂತೆ ಸರಳವಾಗಿ ಬೇರೆಯವರಿಗೆ ವಿವರಿಸಿ. ಬೇರೆಯವರಿಗೆ ಕಲಿಸುವುದರಿಂದ ವಿಷಯವು ನಿಮ್ಮ ಮನಸ್ಸಿನಲ್ಲಿ ಅಚ್ಚೊತ್ತಿದಂತಾಗುತ್ತದೆ. ನಿಮಗೆ ಯಾರೂ ಸಿಗದಿದ್ದರೆ ಕನ್ನಡಿಯ ಮುಂದೆ ನಿಂತು ನೀವೇ ವಿವರಿಸಿಕೊಳ್ಳಿ. 7. ನಿಯಮಿತ ಪುನರಾವರ್ತನೆ, ಸ್ಪೇಸ್ಡ್ ರಿಪಿಟಿಷನ್. ಒಮ್ಮೆ ಓದಿದ್ದನ್ನು ಮರೆಯುವುದು ಸಹಜ. ಇದನ್ನು ತಡೆಯಲು ಓದಿದ 24 ಗಂಟೆಯೊಳಗೆ ಮೊದಲ ಬಾರಿ ಪುನರಾವರ್ತಿಸಿ. ಒಂದು ವಾರದ ನಂತರ ಎರಡನೇ ಬಾರಿ ನೋಡಿ. ಒಂದು ತಿಂಗಳ ನಂತರ ಮತ್ತೊಮ್ಮೆ ಮನನ ಮಾಡಿಕೊಳ್ಳಿ. 8. ಉತ್ತಮ ಜೀವನಶೈಲಿ. ನೆನಪಿನ ಶಕ್ತಿಗೆ ಮೆದುಳಿನ ಆರೋಗ್ಯ ಮುಖ್ಯ. ದಿನಕ್ಕೆ ಕನಿಷ್ಠ 7-8 ಗಂಟೆಗಳ ನಿದ್ದೆ ಮಾಡಿ. ಓದಿನ ನಡುವೆ 5ರಿಂದ 10 ನಿಮಿಷಗಳ ವಿರಾಮ ತೆಗೆದುಕೊಳ್ಳಿ. ಪೌಷ್ಟಿಕ ಆಹಾರ ಮತ್ತು ಸಾಕಷ್ಟು ನೀರು ಕುಡಿಯುವುದು ಏಕಾಗ್ರತೆಯನ್ನು ಹೆಚ್ಚಿಸುತ್ತದೆ. ಉಪಸಂಹಾರ. ಓದುವುದು ಕೇವಲ ಮಾಹಿತಿಯನ್ನು ಸಂಗ್ರಹಿಸುವುದಲ್ಲ, ಅದನ್ನು ಅರಿಯುವುದು. ಮೇಲಿನ ಕ್ರಮಗಳನ್ನು ಶಿಸ್ತಿನಿಂದ ಪಾಲಿಸಿದರೆ ಯಾವುದೇ ವಿಷಯವನ್ನು ದೀರ್ಘಕಾಲದವರೆಗೆ ನೆನಪಿನಲ್ಲಿಟ್ಟುಕೊಳ್ಳಲು ಸಾಧ್ಯವಾಗುತ್ತದೆ. ಸತತ ಅಭ್ಯಾಸವೇ ಯಶಸ್ಸಿನ ಕನ್ನಡಿ.